ಪ್ರಾಕ್ಟೀಸ್ಗೆ ಅದೇನು ಪ್ರೋಗ್ರಾಮ್ಗೆ ಟೈಮ್ ಅಂಡ್ಯಾ ಈ ಸ್ಟೇಜ್ ದಾಡಿಗೆ ಬರ್ಪನಾ?
ಇಷ್ಟು ಕ್ಲಾಸ್ ಪ್ರಾಕ್ಟೀಸ್ ಬರ ಬರ ನಮ್ಮ ಇಂಜಿನ್ ಸ್ಟೇಜ್ ಮಲ್ಪುನ ಯಾರು ಸ್ಟೇಜ್ ಮಲ್ಪೆ?
ಸ್ಟೇಜ್ ಮನ್ಬೋದಾ? ಗ್ಯಾರಂಟಿ ಆಯ್ತಾ? ಹಾ, ಓಕೆ ಓಕೆ, ಸರಿ.
ಆವ.
Hello hello
He is king of the cinema.
Hello ಪುಟ್ಟ, ಎಲ್ಲಿದ್ದಿ?
Hello hello. ನಾನು ಮನೆ ಹತ್ರ ಇದ್ದೇನೆ.
ಪುಟ್ಟ, ಬೇ ಬೇಗ ಬಾ. ಎಲ್ಲಿ ಎಲ್ಲಿ ಕ್ಲಾಸ್ ಹತ್ರ ಬರ್ತೀಯಾ? ಇಲ್ಲಿ ಇಲ್ಲಿಗೆ ಬರ್ತೀಯಾ?
ಸೀದಾ ಅಲ್ಲಿಗೆ ಸ್ಟೇಜಿಗೆನೆ ಬರ್ತೇನೆ.
ಸ್ಟೇಜ್ ಎಲ್ಲ ಎಲ್ಲ ಕಾಸ್ಟ್ಯೂಮ್ ಎಲ್ಲ ರೆಡಿ ಉಂಟಲ್ಲ?
ಹಾ, ಕಾಸ್ಟ್ಯೂಮ್ ಎಲ್ಲ ರೆಡಿ ಉಂಟು.
ಹಾ ಸರ್, ಸ್ಟೇಜಿಗೆ ಬಾ, ಸ್ಟೇಜಿಗೆ ಬಾ.
ॐ श्रीं ह्रीं क्लीं ग्लौं गं गणपतये वरवरद सर्वजनं मे वशमानय स्वाहा। ॐ श्रीं ह्रीं ॐ श्रीं ह्रीं क्लीं ग्लौं गं गणपतये वरवरद सर्वजनं मे वशमानय स्वाहा। ॐ श्रीं ह्रीं।
ಹಲೋ.
ಹಲೋ.
ಒಲ್ಲಂಬ ಬರ್ಪೇನ?
ಬರೋದಿಲ್ಲ ಅಣ್ಣ.
ಒಲ್ಪಲ್ಲ.
ಯಾನ ಬರ್ಪೆ.
ಹಾ, ಆಗ ಅಂದ ಆಕಲ್ ಪೂರ ಸ್ಟೇಜ್ ದಾಡಿಗೆ ಬರ್ಪೇರಿಗೆ ಇಲ್ಲ ಸ್ಟೇಜ್ ದಾಡಿಗೆ ಬಲ್ಲ.
ಗೊರಣೆ ನಟುಲ್ಲ. ಆವ್ ಆವ್.
ಹಾ ಸರಿ, ಬೇಗಲ್ಲಿ ಬೇಗಲ್ಲಿ.
He is king of the cinema. ಕಾಲಿಟ್ರೆ ಕೇಡಿಗಳೆಲ್ಲ ಇನ್ನೂ ಗಪ್ಪು ಚುಪ್ಪು. Dance with the Dance with the.
ಇನಿ ನಡಪನಂಚಿತ್ನ ಎಂಕಲ್ನ ಈ ಒಂಜಿ ಪುಣ್ಯಕೋಟಿ ನಾಟಕಗ್ ಬೈದ ಅಂಚಿತ್ನ ಮಾತ ಕಲಾ ಅಭಿಮಾನಿಲೆ, ಕಲಾ ಬಂದುಲೆ, ಕಲಾ ರಸಿಕೆರೆ, ನಿಕ್ಲ ಆಯ್ನಾತ ನಿಕ್ಲ ಮೊಬೈಲ್ ಸೈಲೆಂಟ್ ಮಂತದ್ದು ಸ್ವಿಚ್ ಆಫ್ ಮಂತಿಯೋಡು. ಅಂಚನೆ ಬರಿ ಟಿಪ್ಪು ನಂಚಿನ ಜೋಕುಲ್ ಬಾಲೆಲು ಕಂಜಿ ಕೈ ಕಂಜಿಲು ಬೊಬ್ಬೆ ಬಡನ್ ಲೆಕ್ಕ ಆಯ್ನಾತ್ ಎಂಕ್ಲೆಗೆ ಸಾಕಾರ ಮನ್ಪೋಡು. ನನ್ನ ಇತ್ತೆ ಸುರುಕಾದ ನಮ್ಮ ಒವ್ವೆ ಒಂಜಿ ಪ್ರೋಗ್ರಾಮ್ ಅನ್ಪಂಕಲ ಸುರುಕಾದ ನಮ್ಮ ಒಂಜಿ ವಿಘ್ನ ವಿನಾಶಕ್ಕೆ ವಿಘ್ನೇಶ್ವರನ್ ಸ್ತುತಿಸೊಂದು ಈ ನಾಟಕನ ಶುರು ಮಂತೊಂದ.
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ವಿಘ್ನ ಕುರು ಮೇ ದೇವಾ ಸರ್ವಕಾರ್ಯೇಷು ಸರ್ವದಾ.
ಪುಣ್ಯಕೋಟಿ. ಧರಣಿ ಮಂಡಲ ಮಧ್ಯದೊಳಗೆ ಮೆರೆಯುತ್ತಿರುವ ಕರ್ನಾಟಕ ದೇಶದೊಳ್ ಕಾಳಿಂಗನೆಂಬ ಗೊಲ್ಲನಿರುವನು. ಒಲ್ಲೆ ಗೊಲ್ಲೊಲ್ಲೆ ನಂಬೆ ಓ ಗೊಲ್ಲ ಈಯ ಬರ್ರಂಬೆ ಬಲ ಮಾರ ಅವರ. ಓ ಮಾರಿ ಬತ್ನ ಇಡಲ್ಲ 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 ನಂಬೆ ಯಾನಿಗೆ ಓವಿಯ ಸಬಾಡ್ರ ಬಂತ ನಂಬೆ.
ಗೊಲ್ಲನ.
ಒಂದು ಗೊಲ್ಲೆ ನಂಬೆ, ಒಂದು ಕೃಷ್ಣಾತೆ.
ಈ ಗೊಲ್ಲೆ ಬಂಡ ಎಂಚಪ್ಪೆ ಬನ್ನಿ.
ಕೊಲ್ಲಲುರ್ತೊಂದಿಪ್ಪಿ.
ಹಾ, ಅಂದು ಕೊಲ್ಲಲತ್ತ ಕೊಲ್ಲಲೇರು ಪುನಿ.
ಕೃಷ್ಣೆ.
ಹಾ, ಅಂಚನೆ ಕೃಷ್ಣಿ.
ಓ ದೇವರನೆ, ಚ ನಿಕ್ಲೇನ್ ಪೂರ ಪತ್ತೊಂದು ಯಾನು ಇಂದ ಕೊಲ್ಲಲುರಿಪು ಐತೆ. ಕೃಷ್ಣನ ಗೆಟಪ್ ಉಂಟು, ಕೃಷ್ಣನ ಕೃಷ್ಣ ಲೆಕ್ಕ ಮನ್ಪು ಇಂದ. ಹಾ.
ಒಂದು ವಾ ಕೃಷ್ಣ ಮಾರಾಯ,
ಒಂದು S M Krishna.
S M Krishna ಹತ್ತು ಮಾರಾಯ, ಮಹಾಭಾರತದ ಕೃಷ್ಣೆ.
ಬೊಕ ಹಾ
ಹಾ, ಮಹಾಭಾರತ ಕೃಷ್ಣ ಲೆಕ್ಕ ಕೊಲಲು ಇಪ್ಪು.
ಹಾ
ಏಯ್ ಏಯ್ ಎಂಚಿನ ಐಸ್ ಕ್ಯಾಂಡಿ ತಿಂಬುನ್ನ ಕೊಲಲ್ ಆಮೇಟು ಕೊಲಲ್ ಬತ್ತ, ಆಮೇಟು ಕೊಲಲ್ ಬತ್ತು. ಹಾ ಹಾ ಕಾರ್ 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 ಆಮೇಟಿದಿಲ್ಲ, ಕಾರ್ ಆಮೇಟಿದಿಲ್ಲ, ಈ ಚೂರು ಬರೀ ಕಿಂಚಿದಿಲ್ಲ.
ಈ ಹೊಟ್ಟೆಗೆ
ಹಾ ಸರಿ ಐತೆ ದುರ್ಗು ಕೊಲಲ್ ಉರಿತೋ ಪೊಡಿ. ಹಾ, ಎಳೆಯ ಮಾವಿನ ಮರದ ಕೆಳಗೆ ಕೊಳಲನ್ನೂದುತ್ತಾ ಕರುಗಳನ್ನು ಬಳಿಗೆ ಕರೆದನು. ಲೆಪ್ಪು ಲೆಪ್ಪು ಪೆತ್ತಲೆ ಲೆಪ್ಪೆ
ಸೌಮ್ಯ ಬಾರೆ ಭವ್ಯ ಬಾರೆ ತುಂ
ಎಂಚಿನ ಬೇ ಸೌಮ್ಯ ಬಾರೆ ಭವ್ಯ ಬಾರೆ ರಮ್ಯ ಬಾರೆ ಗಂಗೆ ಬಾರೆ ತುಂಗೆ ಬಾರೆ ಮಾರೆ, ಗಂಗೆ ಬಾರೆ ತುಂಗೆ ಬಾರೆ ತುಂಗಭದ್ರೆ ನೀನು ಬಾರೆ.
ಅವು ದುಮ್ಮುದ ಇತ್ತದ ಬೇತೇನೆ
ಹಾ ನಿಖಲಿ ನಿಖಲಿ ಸ್ಟೇಜಿನ ಮನ್ಪೆ ಸ್ಟೇಜಿನ ಮನ್ಪೆ ಬನ್ನ ನಾನು ಎನ್ನಿಯ ನಿಖಲಿ ಸಲ ಕೆಟ್ಟ ಲೆಪ್ಪು ಲೆಪ್ಪು ಎಂಚಲ ಅವಡು. ಹಾ ಇತ್ತೆ ಇತ್ತೆಂಜ ಗೊತ್ತನ ಇತಿ ಪೋದು ಪಿದೈಡುಂತು ಯಾನ್ ಪನ್ಪೆ ಗೊತ್ತನ ಅಪ್ಪಗ ಬತ್ತನ. ಹಾ ಪೋ ಅಪ್ಪೋ ಗೆಬ್ಬ ಇಪ್ಪ ಬಿರ ಪೋಡ ನಿಗೆ.
ಪೋಡೆನಾ.
ಹಾ ಹಬ್ಬಿದ ಮಲೆ ಮಧ್ಯದೊಳಗೆ ಅರ್ಬುತನೆಂದೆಂಬ ವ್ಯಾಘ್ರನು ಅಬ್ಬರಿಸಿ ಹಸಿ ಹಸಿದು ಬೆಟ್ಟದ ಕಿಬ್ಬಿಯಳು ತಾನಿದ್ದನು. ಎಡಲ್ಲನ್ನ ಚೂರು ಇಂಚು ಬಲೆ ಪಿಲಿ ಬರಮ್ಮ ಬಲಮ್ಮ ಇದೆ ನಮ್ಮ ಅನಿಕೆ.
ಡಿಸ್ಟೆನ್ಸ್ ಮೇಂಟೈನ್ ಪಿಲಿಯಾನು
ಏಯ್ ಬಲ ಬಲ ಇಡಲ್ಲ ನಮ್ಮ ಅನಿಕೆ ಓವೇಸ ಪಾಡ್ರ ಅಂತೀನಿ ಒಂದು ಪಿಲಿ ಅಮ್ಮೆ ಒಂದು ಚಿರತೆ ತಂಬೆ ಓ ಮಾರಿ
ಪಿಲಿ ಎಂಕ್ಲೆನಿಲ್ಲದಲ್ಪ ಮಾರ್ನಮಿಗೆ ಒಂದೇ ವೇಷ ಪಾಡೊಂದು ಬರ್ಪುನ ಪಿಲಿ.
ನಿಕ್ಲೆ ಒಂಜಿ ಕಾಸ್ಟ್ಯೂಮ್ ತಿಕ್ಕದಿನ ಮಾರಾಯರ ಅತ್ಯ ಇಂದ ಇದೆ ಪಿಲಿ ಪಿಲಿಕ್ ಮುಖಾಡಿಜ್ಜಿ ಓ ಮಾರಿ ಪಿಲಿಕ್ ಮುಖಾಡಿಜ್ಜೆ ಮುಖಾಡು ಬಚ್ಚೆ ಹೌದೇ
ದಾಯಗ ಮುಖಾಡ ದಾಯಗ ಮುಖಾಡ ಬರ್ಚಿ ತುಲೆ ರಾಜ ಉಲಿಡು ಯಶಿಗೆ ಮುಖಾಡೊಂಡ, ಹೆಬ್ಬುಲಿಡು ಸುದೀಪುಗೆ ಮುಖಾಡೊಂಡ, ಸಿಂಗಮುಡು ಸೂರ್ಯಗೆ ಮುಖಾಡೊಂಡ.
ಓ ದೇವಾ ದ ಮಾರಾಯ ಅವು ಮಾತ ಪಿಕ್ಚರ್ ಮಾರಾಯ.
ಒಂದು ನಾಟಕ.
ಓ ದೇವರೇ ಚೆಕ್ ನಿಕ್ಲೇನ್ ಪೂರ ಪತ್ತೊಂದು ಇಂದ ನಿಕ್ಲೇನ್ ಪೂರ ಒಯ್ಯಾಡತ್ತೆ. ಇಂದ ಈ ತೆನ್ನೆ ಗೊತ್ತನ ಬಡಾವುಡು ಒಂಜಿ ಮೂಡಿ ಡಿಪ್ಪ ಗೊತ್ತಾಂಡದ ಬಡಾವುಡು. ಹಾ ಅಲ್ಲಿ ಮೂಡಿ ಕುಲ್ಲು
ಸಚಿನ್ ಅಣ್ಣ ಬಜಿಲ್ ಕನಲ್ ತುಕ.
ಈ ನಿಕ್ಯಾನ ಯಾನ ಏಪ ಬರ್ರ ಪನ್ಪೆ ಅಪ್ಪ ಬತ್ತು ನಾನು ಗೊತ್ತಂತ. ಹಾ ಓಕೆ. ಪುಣ್ಯಕೋಟಿ ಎಂಬ ಹಸು ತನ್ನ ಕಂದನ ನೆನೆದುಕೊಂಡು ಮುನ್ನ ಹಾಲನ್ನು ಕೊಡುವೆನೆನ್ನುತ್ತ ಚಂದದಿ ತಾ ಬರುತ್ತೀರಿ.
ಉರಿಪು ಎಣ್ಣೆ ಸರಿ ಮೈತಿದ್ದೀನಿ ಉರಿಪು. ಹಾ
ಅತ್ ಈ ಮೈಷನ್ ಲೆತ್ತುನಾನ ಪೆತ್ತನ್ ಲೆತ್ತುನಾನ
ಅತಿ ಇಂಚಿನ ಮಾರ ಇಂದ ಪೆತ್ತ ಬರ್ರ ಮಾರಯ ಒಂದು ಇಂಚಿನ ಮೇ ಮೈಸಾಸುರಿ ಓದೆ ಎನ್ನ ಒಂಜಿ ಪೇಜಿದ ಡೈಲಾಗ್ ಮೇನ ಅಂಬೆ ಅತ್ತಮೆ ಇಂಚಿನ ಮೇ ಒಂದು ಮೈಸಾಸುರಿ ಅತ್ತಮೆ ಒಂದು ಪೆತ್ತನ ನಿಕ್ ಪೆತ್ತದ ಗಿಡ ಪಡ ಬರ್ರ ಆತ್ನ ಪಂತನತ
ಅಂಬೆ
ಅಲ್ಪ ಪೆತ್ತದಲ್ಲ ತಿಕ್ಕಿಜಿ ಪೆತ್ತದ ಕೊಂಬು ತಿಕ್ಕಿಜಿ ನಿಜ ಮೈಸೂರು ಕೊಂಬು ತಿಕ್ಕಾಯ್ದೆ ದಾಲಿಜಿ ಪೆತ್ತ ಅಬ್ಬಾರ್ದು ಜಡ್ಸ್ ಮೇಲೆ ಹಾಕದೋಜು ಪೆತ್ತ ಅಡ್ಡಂಡು
ಹಾ ಓ ದೇವರನೇ ಅತ್ಯ. ಹಾ ಸರಿ ಎಂಚಿನ ಅಲ್ಲ ಅವಡು ಒಂಜಿ ನಾಟಕ ಮಾತ್ರ ಇಟ್ಟೆ ರೈಸಲೆ ಮಾರ ಐಸಲತ ಗೊತ್ತಾನತ. ಹಾ ಹಾ ಸರಿ ಸರಿ.
ನಮ್ಮ ಸ್ಟೇಜಿಗೆ ಹೋಗ್ತೀವಿ ರೈಸೋಡ
ಹಾ ಇತ್ತೆ ಪಿಲಿ ಬಡೌಡು ಪಿಲಿ ಬಡೌಡು ಪಿಲಿ ಬಡೌಡು ಬಡೌಡು ಇಂಚು ಬರೋಡು.
ಎಕ್ಕಡೆ ಕೇಂಡ ಸಚಿನ ಒಂತೆ ಬಜಿಲ್ ಕನಲೆ ಬಡ ಒಂದುಂಡು ಇರು ಕನಪುನ ತೋಜ್ಜಿ
ಹಾ ಈ ಕುಲ್ಲು ಮಾರ ಅಲ್ಲಿ ಕುಲ್ಲು ಪಿಲಿ ಬಡೌಡು ಇಪ್ಪೋಡು ಬೆಚ್ಚಡಿ ಗೊತ್ತಾನತ.
ಬಡೌಡ
ಹಾ ಅಲ್ಲಿ ಪಿಲಿ ಪಿಲಿ ಬೈದಿನ ಇತ್ತೆ ನಿನ್ನೆ ಎದುರು ಪಿಲಿ ಬೈದಿನ ಗೊತ್ತಾನತ. ಹಾ
ಪಿಲಿ
ನಾ ನಾ ಪಿಲಿ ಬತ್ತನ ಕಂಜಿ ನೆನ್ನೆ వచ్చಿ ಗೋ ಸುರ್ಗಿ ಅಂತನ
ಇಜ್ಜಿ ಏತು ಬಂದ ಪಿಲಿ ಅನ್ನೋದು ಸಪ್ರಾಣ ಎಂಡ್ರು ಹೊರ ಕಾಂಟೋಲಿ
ಒಂದು ಕಮಲ ಕಮಲಾ ಗೋನ ಇಲ್ಲ ಕಾಣ್ ಗೋನ ದಾದ ಮೆಂಚ ಅನ್ಪ ಇಂದ ಬಾ ಅವು ಪಿಲಿ ಮಾರ ನಿನ್ನ ಕಂಜಿ ಅತ್ತಿ.
ಪಿಲಿ
ಓ ದೇವರೇ
ಲಕನಾಯಿ
ಇಂದ ಏ
ಈ ಎಂಚ ಪಂಡ ಪಿಲಿಂದು ಪಂಡನ ನಾಯಿ ಪಿಲಿಂದು ಪಂಡನ
ನೆಯ್ ಪಿಲಿ
ಏ ಇಂದ ಇತ್ತೆ ಪಿಲಿಕ್ಕಿ ಡೈಲಾಗ್ ಪಿಲಿಕ್ಕಿ ಡೈಲಾಗ್ ಉಂಡು. ಎಲೆ ಹಸುವೆ ಎಲೆ ಹಸುವೆ ನಾನು ನಿನ್ನನ್ನು ಕೊಂದು ತಿನ್ನುವೆನು ಪನ್ನುಡು. ಹಾ
ಎಲೆ ಹಸುವೆ ನಿನ್ನನ್ನು ನಾನು ಕೊಂದು ತಿನ್ನುವೆ.
ಹಾ
ಬಾಬಾ ತಿನ್ನು ತಿನ್ನು ಬಾಬಾ ಬಾ
ಏಯ್ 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 ದಾದ ತಿನ್ನು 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 ದಾದ ಅದ ಅಂಚ ಬಂಡ್ರಿಜ್ಜಿ ಗೊತ್ತಾನ.
ಆ
ಈ ಪನೋಡು ಎಂಚ ಪನೋಡು ಗೊತ್ತುಂಡ? ಕ್ರೂರ ವ್ಯಾಘ್ರನೆ ದೊಡ್ಡಿಯಲ್ಲಿ ಕಂದನಿರುವನು ಒಮ್ಮೆ ಹಾಲನ್ನು ಉಣಿಸಿ ಬರುವೇನು ಪನೋಡು ಅಂಚ ಗೊತ್ತಾನ.
ಕೂರ ವ್ಯಾಘ್ರನೇ
ಏಯ್ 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 ಕೂರತ್ತು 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 ಕ್ರೂರ ವ್ಯಾಘ್ರನೆ. ಹಾ
ಪಿಲಿ ಕೊಂಚ ಮರ್ಯಾದಿಜ್ಜಿ ಮಾರೆ.
ಕ್ರೂರ ವ್ಯಾಘ್ರನೇ ಕಿದೆಟ್ಟೆನ್ನ ಕಂಜಿಂಡು I ಕೊಂಜಿ ಕೊಂಡೆ ಪೇರು ಕೊಡ್ತು ಬರ್ಪೇನು
ಹಾ ಹಾ ಒಂಜಿ ಗಂಟೆ ಒಂಜಿ ಗೊಂಡೆ ಎಂಚಿನ ಈ ಮರ್ದು ಕೊರ್ಪುನ ಈ
ಹತ್ತು ಹತ್ತು ಪೆತ್ತ ಪೆತ್ತ ಓ ಪೆತ್ತ ಪೆತ್ತ ಸತ್ಯನ ಸತ್ಯನ ಸತ್ಯನ
ನಿನಾಂಟಲ್ಲ ಬರ್ಪೆ ಮಾರೆ
ಆತ ಅಂತಂದು ನಿಕ್ ಡೈಲಾಗ್ ಉಂಡು ಈ ಪನೋಡು.
ಅಂಚಾಂಡ ಅಂಚಾಂಡ ಈ ದಾದ ಬಂದ್ಬಿಡ್ಗುದ ಪೋ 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 ಈ ಪೋ ಬೇಗ ಪೋದು ಬಲ್ಲ.
ಏ ಉಂಟು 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 ನಿಕ್ ಡೈಲಾಗ್ ಉಂಡು ಅಮ್ಮ ಸರ್ ಉಡ್ಚಿ.
ಹಾ
ಆ ಉಸಿಯ ನಾಡದಿರು ಹಸುವೆ ಕೊಂದು ತಿನ್ನುವೇನು ನಾನು ನಿನ್ನನ್ನು ಪನೋಡು. ಹಾ
ಆಯ ಪನ್ನವೇ ಈ ವರ ಪೋದು ಬಲ್ಲ ಬೇಗ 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 ಅವಳು ಈ ಕಂಜಿನ ಪೂರ ಬುಡೊಂದು ಮೂಲು ಮೂಲು ಬತ್ತದ ನಾಟಕ ಮಾಲ್ ಸಾವು ಮಲ್ಪುನ ಬರ್ಚಿ ಪೋ ಪೋ ಬೇಗ
ಅಂತ ಉಂಟು ನಿಕ್ಕು ನಿಕ್ಕಿ ಡೈಲಾಗ್ ಉಂಡು ನಿಕ್ಕಿ ಡೈಲಾಗ್ ಉಂಡು. ಆಯಾಗ ಅಮ್ಮ ಸರ ಬುಡ್ಸಿ ಆಯ ಸ್ಕ್ರಿಪ್ಟ್ ನಾಲ್ಕನೇ ಪೇಜಿಗೆ ಪೋತೆ ರಪ್ಪ.
ನಿಕ್ಕು ಮರ್ಲಿಯ
ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ, ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನು ಪರಮಾತ್ಮನು.
ಮೆಚ್ಚುಡೆ
ಅದು ಹತ್ತತ್ತು ಹೌದಾ ಈಗ ಹೌದಾ ಈಗ ಮೆಚ್ಚೋಡು ಮೆಚ್ಚು ದಾಯಿಗೆ ಮೆಚ್ಚುಡಿ
ಮೆಚ್ಚ ಅವು ಡೈಲಾಗ್ ಮಾರ್ರೆ, ಡೈಲಾಗ್.
ಹತ್ತತ್ತು ಪರಮಾತ್ಮ ಮೆಚ್ಚುಡಿ ಹತ್ತತ್ತು ಆರು ಲೆಪ್ಪುಲೆ ಲೆಪ್ಪುಲೆ ಏರಿ ಪರಮಾತ್ಮ
ಅಂಚತ್ ಅಂಚತ್ತು ಅವು ದೇವೆ ಪರಮಾತ್ಮ ಪಂಡ ದೇವೇರ ಮಾರ್ರೆ. ಓ ಮಾರಿಲ್ಲ.
ಆ, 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 ಆ.
ಹಾ ಪನ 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 ಡೈಲಾಗ್ ಪನ. ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ, ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನು ಪರಮಾತ್ಮನು. ಪನ.
ಸತ್ಯವೇ ಎನ್ನ ಪೊಪ್ಪ ಅಮ್ಮ, ಸತ್ಯವೇ ಎನ್ನ ಕುಟುಂಬದಕಲು, ಸತ್ಯ ವ್ಯಾಕకు ದಂಟದ ನಡತುಂಡ ಮೆಚ್ಚನ ಆ ಉಲ್ಲಾಸನು.
ಏ ಏ ಅವೆಂಚ ಉಲ್ಲಾಸನು?
ಆರ್ ನಂಗೆ ದೇವೆರಿಯ ನಂಗೆ ಶೋಧೆ ಪೊದು ಕೊಡ್ತಿದ್ದೀರಾ
ಏ ಅವೆಂಚ ದೇವೇರಿಯ? ಓ ದೇವರನೆ ಆಂಟೆ ಮಾರ್ರೆ. ಇಂದಾ ಈ ಈ ಪೋಡು ಪೋಡು ಈತ ಈ ಸೀದಾ ನಿನ್ನ ಕಂಜಿತ ನಡೆ ಪೋಡು ಗೊತ್ತಂತ.
ಯಾನ್ ಯಾನ್ ಎಕರ್ ದಿಂಚಿ ಬನ್ನೊಂದುಲ್ಲ ಆಯ್ ಮಲ್ಪುನ ಪೂರ ಅನ್ಯಾಯ ಈ ಪೋ ಬೇಗ ಪೋ ಕಂಜಿ ಕೆಪ್ಪುನ್ ಪೋ
ಪೋ ಪೋ ಪೋ ಪೋ.
ಬೇಜಾರು ಬರವಲ್ಲಿ ರಪಕ್ಕ ಪೋತು ಬರ್ಪೆ.
ಹಾ ರಪಕ್ಕ.
ಕಪಕ ಒಂದು ಈ ಗಾಪವನ ದಾಯಿಗೆ ಬುಲೆಟ್ ಬುಲೆಟ್ the key ಕೊರು ಆಯ್ ಪೋದು ಬರಡು ಒಂದೊಂದು ಒಂದೊಂದು ಬುಲೆಟ್ the key ಈ ಬರ ಪೋದು ಬರ ಪೋ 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 ವರ ಪೋ ಬೇಗ ಪೋ
ಏ ಏ ದಾದೆ ದಾದೆ ದಾದೆ.
ಎಂಚಿನ ಪಿಲಿ ಮಾರೆ ಎನ್ನ ಕಂಜಿಗೆ ಪೇರು ಕೊಡ್ತು ಬರ್ಪೆ ಅಂತ ಪೋನಾಗ ನಡತ್ತು ಪಂಡ ಲೇಟ್ ಆಪುಡ್ದು ಬುಲೆಟ್ ಕೀ ಕೊರಿಯಾತ. ಬಾರಿ ಇಡ್ಡೆ ಜನ ಮಾರಾಯಿ, ಬಾರಿ ಇಡ್ಡೆ ಜನ.
ಎಂಚಿನ ಚೆಕ್ ಚೆಕ್
ರಪ್ಪ ಬರ್ಪೆ ಬೊಕ್ಕ ಪಾತಿರ್ಗಲ್ಲಮ್ಮ.
ಬೇಗ ಬೇಗ ಒಂತೆ ಮಾತ ಜಾಗ್ರತೆ ಇಟ್ಟು ಪೆಟ್ರೋಲ್ ಇಪ್ಪಂದು ರಿಸರ್ವ್ ಎಕಡೆ ಇಂಚ ಮಲ್ತಿದಿ ಈ ಫೋನಾಗ ಒಂತೆ ಜಾಗ್ರತೆ.
ಆವ ಬೇಗ ಬರ್ಪೆ ಪೋಪೆ.
ಅತ್ಮೆ ಇತ್ತೆ ಈ ಈ ಓಲಾಂಡಲ ತೂತನಮೆ ಪೆತ್ತ ಬುಲೆಟ್ ಇಡ್ ಪೋಪುನ.
ಯಾನ್ ತೂತೆ ಮೂರನೇ ಗಿರ್ಗಿಟಿ ಫಿಲ್ಮ್ ರಾವಣಿ ಸೈಕಲ್ ಬತ್ತೊಂದೆ ಪೋತೆಗೆ
ಹಾ ಹೋಯ್ತು the ರಾವಣಿ ಸೈಕಲ್ ಮತ್ತೊಂದು ಪೋತಿ ನಾವು ಪಿಕ್ಚರ್ ಮಾರಾಯ.
ಒಂದು ನಾಟಕ.
ದೇವರ ನಿಕ ಬಲ್ಲಿ ಇಲ್ಲ ಇಲ್ಲ ಪೋ ಸೀದ ಉಲ್ಲ ಪೋ. ಇತ್ತೆ ಆ ನಿಕ್ ಡೈಲಾಗ್ ಇಜ್ಜಿ ಗೊತ್ತಂತ ಇದು ನಾ, ಓ, ಈ ಓಟುಗೆ ಹೋಗ್ನತ್ತಿ ಓಟುಗೆ ನೀವು ಜರಗೆ ಒಂದು ತಲಕ ಪೋಪೆ. ಹಾ ಇತ್ತೆ ದೊಡ್ಡಿಯಲ್ಲಿ ಕಂದನು ದೊಡ್ಡಿಯಲ್ಲಿ ಕಂದನು ತನ್ನ ತಾಯಿಗೆ ಕಾಯುತ್ತಿರುವಾಗ ನಮ್ಮ ಈ ಗೊಲ್ಲ ತಂಬ
ಅಂದು ಜನ ಕಮ್ಮಿ ಉಂಟತ್ತ ಅಂಚದೆ ಮನ್
ಓ ಜನ ಕಮ್ಮಿಂಡೊಂದು ಗೊಲ್ಲೆಲ ಇಲ್ಲ ಈಯೇನು ಮಾರಾಯ, ಕಂಜಿಲ ಕಂಜಿಲ ಈಯೇನ.
ದಾಲ ಮಂಡೆ ದಾಲ ಮಂಡೆ ಪೇಮೆಂಟ್ ಅಂತ ಜಾಸ್ತಿ ಕೊರು ನಾನು.
ಹಾ ಸರಿ ಸರಿ ಸರಿ. ಇತ್ತೆ ಅಲ್ಲಿ ಹಂಚಿರ್ದೆ ಒಂದು ಅಪ್ಪೆ ಕಂಜಿ ಪೆತ್ತ ಬರ್ಪುಂಡು ಪುಣ್ಯಕೋಟಿ ಬರ್ಪುಂಡು ಇತ್ತೆ ಆಮೆ ಹಿಡ್ದು ಪೋಂಡು ಪುಣ್ಯಕೋಟಿ ಜೆತ್ತ ನಾ ಅಂದು ಬರ್ಪುಜ. ಹಾ ಹಾ ಬಾತನ ಬಾತನ ಬಾತ ಈ ಬಂದು ಅನ್ಪ್ಯ ಬಂದ್ ಅನ್ಪ್ಯ ಆಯ.
ಏ ತಿಕ್ಕಿತ್ತು ಈಗ ಯಾ ನೆಕ್ಕಡ್ ಹೋಯ್ತೇವೆ ನಿನ್ನ ಗುರ್ತನೆ ದಿಕ್ಕುಜಿ ಮಾರೆ.
ಅಂದ
ಏಯ್ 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 ಉಂತಲ್ಲಂಬೆ ಈ ಪುಣ್ಯಕೋಟಿ ಮರ ನಿನ್ನ ಕಂಜಿ ಯಾ ಲಿಖಿತ್ ರಕ್ಷಿತ್ ಎಂಚಿನ ನಿಕ್ಲ ಇಂದ ಏ ಇತ್ತೆ ಈ ಪಂಡ್ರ ಎನ್ನನ್ನು ಪಿಲಿಯ ಅಡ್ಡ ಬಾರ್ದಿತ್ತಂದು ಎನ್ನ ಪಿರ ಒಂದು ಕೊರ್ರ ಪೋಪೆ ಅಂಚ ಪನಡು ಪನ ಪನ.
ಅವನ್ ಬರ್ತೀನಿ.
ह्रीं क्लीं ग्लौं गं गणपतये वरवरद सर्वजनं मे वशमानय स्वाहा। ॐ श्रीं ह्रीं ॐ श्रीं ह्रीं क्लीं ग्लौं गं गणपतये वरवरद सर्वजनं मे वशमानय स्वाहा। ॐ श्रीं ह्रीं।
ಬಾಲ
ಹಾ
ಓ ಓ
ಕಂಜಿ ಏನು ಡೀಲ್ ಮಾಲ್ತ ಬತ್ತಲ್ಲ ಮಗ.
ಹಾ ಡೀಲ್ ಡೀಲ್ ನಿನ್ನ I P L ಡೀಲ ನಿನ್ನ
ಅಂದ ಎಂತಾದ ಮನ.
ಅಬ್ಬ ಅಂಜತ್ತು ಅಲ್ಪ ಜನ ಫ್ರೆಂಡ್ ತಿಕ್ಕಿ ಪಿಲಿ ಪಂಡದು
ಹಾ
ಪಿಲಿ ಫ್ರೆಂಡ್ ಬೆತ್ತಾಗಿ ಓ
ಆಯ್ ಯಾನು ಆ ಅಂಜತ್ತು ಆಯ್ ಪಂಡೆ ನಿನ್ನ ತಿನ್ಪೆಂದು
ಹಾ
ಹಾ ಹಾ
ಐಕ್ಯಾನ್ ಪಂಡೆ ತಿನ್ರ ಪುರಾಪುಜಿ ಕಂಜಿ ಕಂಜಿಂಡು ಐಕ್ ಪೇರ್ ಕೊಡ್ತು ಬರ್ಪೆಂಡೆ.
ಹಾ
ಅಂದ
ಏ ಥಿಯೇಟರ್ ಜನ ಏ ಥಿಯೇಟರ್ ಜನ ಗೊತ್ತುಂಡ ಎಂಕ್ ಪೋರಂದು ಬುಲೆಟ್ ಸಮೇತ ಕೊರಿ.
ಎಷ್ಟು
ಮೊಕ್ಲೇನು ಪತ್ತೊಂದು ನಾಟಕ ಬಲ್ಲಿ ಅಂಕ್ ನಮ್ಮ ಈ ಐಕ್ ಪನೋಡು ಅಮ್ಮ ಕಂದನು ನಾನು ಇಲ್ಲಿ ಇಲ್ಲಿ ಯಾರು ನನಗೆ ಹಿತವರು ಒಂದು. ಹಾ
ಓ ಅಮ್ಮ,
ವಾ
ಹಾ
ಕಂದನು ನೀ ಇಲ್ಲಿ, ಇಲ್ಲಿ ಯಾರು ಈತವರು?
ಹಾ ಎಂಚಿನಮ್ಮ ಎಂಚಿನಮ್ಮ ಪಿರ್ ಹಾ ಹಿತವರು ಹಿತವರು.
ಸರಿಯಾ? ಕಂದನು ನಾನಿಲ್ಲಿ, ಇಲ್ಲಿ ಯಾರು ನನಗೆ ಆರೆ.
ಆ ಏರು ಮಾರೆ ಅಯ್ಯೋ ದೇವ.
ಆ ಡಿಪ್ಪಡು ಅಕ್ಕ ಗಲಿರ ಬಂಧು ಗಲಿರ ನನ್ನ ಉಡ ಹುಟ್ಟ ಅಕ್ಕದಿರ ನನ್ನ ಓಡ ಹುಟ್ಟ ಅಕ್ಕಂದಿರ
ಹಾ ಯಪ್ಪ ಯಪ್ಪ
ಒಂದು ಎನ್ನ ಬಾಲತ್ತು
ಹಾ
ಅಂಚಾತ್ಯ ಒಂದು ಎನ್ನ ಬಾಲದ ಎನ್ನುರ್ಚಿ ನಿಕಲ ಬಾಲದ ಎನ್ನಲೆ ಪೊರ್ಲು ಸಾಂಕಲೆ.
ಇಂದಮ್ಮೆ ಒಂದು ಇಂಜ ನಾಟಕ ಪುಣ್ಯಕೋಟಿ ನಾಟಕ ಈ ಸಾಮಾಜಿಕದ ಡೈಲಾಗ್ ಬನ್ನೊಂದಿಲ್ಲ ಮಾರಾಯ. ದೇ ಆ ಸರಿ ಇತ್ತೆ ಕಂಜಿ ಪೋಪುಣು ಉಲೈ ಪೆತ್ತಲ ಪೋಪುಣು ಉಲೈ ಪಾ ಪಾಡು ಉಲೈ ಪೋಲೆ ಪೊಯ್ ಪೊಯ್ ಪೋಲೆ.
ಆ ಪೊಯ್ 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 ನಮ್ ಪೊಯ್ ಪೊಯ್
ಹೋದ್ಯಾರ ಹಬ್ಬ ಬದಿಕೆ ಅಂತ ಅನ್ನ ಪುಗ್ಗೆಲ ಕೈ ಪಾಡೊಂದು ಪೊಯ್ಜೆ. ಇತ್ತೆ ಅಬ್ಬರಿಸಿ ಹಸಿ ಹಸಿದು ಹುಲಿಯು ಕಾಯ್ತಿರಲು ಪಾಪಿಲಿ ಇಂದಾ ಕುಲ್ಲು ಕುಲ್ಲು ಪೆತ್ ಯಾವ ಯಾವ ನಲ್ತಿನ ವಾ ಈಗ ಲೆಕ್ಕಡೆ ಕೆಟ್ಟದರಿಗೆ ನಾನೇ ಅಂದಾಲ ಪಂಡ್ರಿ ಇಜ್ಜಿ ಗೊತ್ತ. ಹಾ ಇತ್ತೆ ಪಿಲಿ ಗುವೇಟ್ ಕಾತೊಂದಿಪ್ಪುಡು ಅಪ್ಪಗ ಪೆತ್ತ ಬರ್ರ ಪೆತ್ತ ಬರ ಬಲ ಮಾರಾಯ
ಏತು ಬೊರ್ತು ಬುಲೆಟ್ ಏಕಾಡು ಕೊರ್ತೆ.
ಮಾರಿ.
ಏಯ್ ಏಯ್ ನಿಖಿಲ ಹೆಂಚಿನ ಮಾರೆ ಒಂದು ದೇವಿ ಮಹಾತ್ಮೆನ ಪುಣ್ಯಕೋಟಿಯ ಆತ ಒಂದು ಶಿವತಾಂಡವನ ಒಂಜಿನ ಅರ್ಥ ಆಪುಜಿ ಮಾರೆ.
ಅಂಬಾ
ಏಯ್ ದಾ, ಈತೆ ಏಯ್ ಕಂಜಿಗೆ ಪೇರ್ ಕೊರ್ದು ಬೈದ ಇತಿ ಬನೋಡು. ಕಂಡವಿದೆಕೋ ಮಾಂಸವಿದೆಕೋ ಗುಂಡಿಗೆಯಲ್ಲಿ ಬಿಸಿ ರಕ್ತವಿದೆಕೋ ಚಂಡ ವ್ಯಾಘ್ರನೇ ನೀನಿದೆಲ್ಲವ ಉಂಡು ಸಂತಸದಿಂದಿರು.
ಅತ್ತ
ಖಂಡವಿದಿಕೋ ಮಾಂಸವಿದಿಕೋ ರಕ್ತವಿದಿಕೋ ಚಂಡ ವ್ಯಾಘ್ರಣೆ ಓ ಪ್ರೇಮವೇ.
ನಿಖಿಲ ಎಚ್ಚುಟು ಮಾರಾಯ ಓ ಬಾಸಿ ಜನಕ್ಲೆ ಒಂಜಿ ಕರೆಕ್ಟ್ ಇಪ್ಪುನ ಒಂಜಿ ಡೈಲಾಗ್ ಕಡೇತ ಡೈಲಾಗ್ ಇಲ್ಲ ಪನ್ನು ಮಾರಾಯ ಪನ್ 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 ಆಕ್ಟಿಂಗ್ ಬರಡು
ಅತ್ ರಕ್ಷಿ ರಕ್ಷಿತ್ ರಕ್ಷಿತ್ ಓ ಹತ್ತತ್ತು ಕಂಜಿ ಹುಷಾರುಂಡತ
ಹಾಗೆ
ಕಂಚಿದ ಬಗ್ಗೆ ಈ ಯೋಚನೆ ಮಲ್ಪುಲ್ಚಿ.
ಓ ದೇವ್ರೆ.
ಕಂಜಿ ಸೌಖ್ಯವಾದುಂಡು. ಹ್ಮ್
ನಮ್ಮ ಏ ನಿನ್ನ ಡೈಲಾಗ್ ಆಕ್ಸೆಂಟ್ ಬನ್ನ ಕಂಡವಿದೆಕೋ ಓ ಕಂಡ ಮಾರೆ ಬೊಟ್ಟು
ಆ ಕಂಡ ಅಬ್ಬ ಒಂದೇ ಪರ್ಲಾಪುಜಿ.
ಹಾ
ಕಂಡ ಇದಕ್ಕೂ
ಐಟ್ ದಾಲೆಜ್ಜಿ
ಮಾಂಸ ಇದಕ್ಕೂ ಗುಂಡಿಗೆಯ ಬಿಸಿ ರಕ್ತ ನೀನಿದಕ್ಕೋ
ಅವು ಬೊರ್ಚಿ
ಹಾ
ನೀನಿದೆಲ್ಲ ಉಂಟು ಸಂತೋಷದಿಂದ ಆಯ್ತಾ?
ಓ ಮಾರಿ ಇಂಚಿನ ಡೈಲಾಗ್ ಪಂಡ ಮಾರ ಒಂಜಿ ದಾ I key ಬನಡು. ಎನ್ನ ಒಡ ಹುಟ್ಟಕ್ಕ ನೀನು ನಿನ್ನ ಕೊಂದು ನಾನೇನ ಪಡೆವೆನು ಎನ್ನುತ್ತಾ ಹುಲಿ ಹಾರಿನೆಗೆದು ತನ್ನ ಪ್ರಾಣವ ಬಿಟ್ಟಿತು. ಅಂಚ ಬನ
ಆಪು ಜವ್ ಬಂಡ್ರ ಆಪು ನನಗೆ
ಹೌದಂಗೆ ಪನೋಡಿಯ ಅವು ಡೈಲಾಗ್ ಬರುತ್ತೆ, ಡೈಲಾಗ್ ಬರುತ್ತೆ.
ಈ ಕೊರ್ಪುನ ಐನೂರು ರೂಪಾಯಿಗೆ ಯಾನ್ ಈತು ಮಲ್ಲ ಡೈಲಾಗ್ ಬಂಡ ಈಗ ಮರ್ಯಾದಿಜ್ಜ ನೀ ಕೊಟ್ಟರೆ ಪಿಲಿ ಸೈತಿಂಡ ಅಣ್ಣತ ಪಿಲಿ ಸೈತಿಂಡ ಅಣ್ಣ ಹಾ ತುಲ ಇಂಚ ಪೋಪುನ ಇಂಚ ಉಂತುನ ಅಯ್ಯೋ ದೇವ
ಹೊರ ಸಯ್ಯ. ಹಾ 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 ಪಿಲಿ ಪಿಲಿ
ಓ ದೇವರೇ, ಎನ್ನ ಕಂಜಿಗೆ ಪೇರು ಕೊರುಂದು ಪಂಡೆ, ನಡತ್ತು ಪುಂಡ ಲೇಟಾ ಪುಂಡು ಪಂಡೆ, ಐಕೆಗೆ ಪುಲೇಟಲಾ ಕೊರಿಯೇ
ಆ ಕರ್ಣನಂತೆ ನೀದಾನಿಯಾದೆ ಇನ್ನೊಂದು.
ಅಗರಪೋ
ಎಲ್ಲ ಮಾರೆ
ಹೆಚ್ಚಿನ ದುರ್ವಿಜಿನ್ನ ಪಾಲ್ಡು ಬತದು ಪೋಂಡು.
ಫಸ್ಟ್ ಟೈಮ್ ತೂಪ್ ನಾನು ಪೆತ್ತ ಪುಲಿಪ್ನ ಪಿಲಿ ಸೈತಿನ.
ಏತಿಟ್ಟ ದೋಸ್ತಿ ತೀರ್ಪೋಯೆ ಎನ್ನ ದಾದ ಮಲ್ಪುನ
ಕೆರ್ಪನ ಮಾರ ಪಿಲಿಲಿ ಜೀವದ ನಿಜ ಕೆರ್ಪನ ಮಾರ. ಹಾ
ಸಂತಾನ ಭಾಗ್ಯದತ್ತಿ
ಓ ಮಾರಿಲ್ಲ
ದಾದಾದು ಪೋಂಡು ಎಂದಾದ ಮಲ್ಪುನ ಪಾಪ.
ನಿಖಿಲ್ ನಿಖಿಲ್ ದಾಲ ಮನ್ಪೆರಿಚ್ಚಿ ನಿಖಿಲ್ ವರ್ಷಾಡು ತಿಕ್ಕುನ ಒಂಜಿ ಪ್ರೋಗ್ರಾಮು ಐನ್ಲ ಮುಕ್ಕು ತಿಂದಾರೆ ಮಾರಿ ಪತ್ನಾಕ್ಲೆ ಕೆತ್ತ ಬಣ್ಣ ಮೈಸಾಸುರಿ ಪಾಡಿ.
ಪೆತ್ತನ ಕುಸಲ್ ಕೊರ್ಚಿ
ಕಂದ, ನಿನ್ನ ಭಕ್ತಿಗೆ ನಾವು ಮೆಚ್ಚಿದೆ.
ಮೆಚ್ಚಿದ ತಿನ್ನ ನಾನು ಕೊಚ್ಚಿದೆ.